ಸಿನಿಮಾ ಹೊರತುಪಡಿಸಿ ಮಾತಾಡೋದಾದ್ರು ನನಗೆ ನಿಮ್ಮನ್ನು ನಾನು ಗಮನಿಸ್ತಾ ಇರ್ತೀನಿ ಸರ್. ಅಂದರೆ ತುಂಬಿದ ಕೊಡ ಒಂಥರ ನೀವು ಯಾವುದೇ ಸಿನಿಮಾ ಆದರೂ ಕೂಡ ಅದು ಹೊಸಬ್ರದ್ದಾಗಲಿ ಅಥವಾ ಹಳೆಬ್ರದ್ದಾಗಲಿ ಯಾರದೇ ಆಗಲಿ ಪ್ರಮೋಷನ್ ಅಂತ ಬಂದಾಗ ನಿಲ್ತೀರ, ಆ ಕಂಪ್ಲೀಟ್ ಅದನ್ನು ಏನಿದೆ ನಿಮ್ಮ ಜವಾಬ್ದಾರಿನ ಮುಗಿಸ್ಕೊಡ್ತೀರಾ. ಬಟ್ ಕೆಲವ್ರು ಹಂಗಿರಲ್ಲ, ಏ ಬಿಡಪ್ಪ ಹೋದ್ರಾಯ್ತು ಬಿಡ್ರಾಯ್ತು ಅಂತ ನೆಗ್ಲೆಕ್ಟ್ ಮಾಡೋರು ಜಾಸ್ತಿ. ಸೊ ಅದು ನಮ್ಗೆ ತುಂಬ ಹೆಮ್ಮೆ ಅಂತ ಅನಿಸುತ್ತೆ. ನಾನು ಪ್ರತಿ ಸಿನಿಮಾ ಯಾವುದೇ ಮಾಡಿದ್ರು ಕೂಡ ನಿಮ್ಮ ಪ್ರೆಸೆನ್ಸ್ ಇರುತ್ತೆ, ಅದೊಂಥರ ಖುಷಿ ಸರ್ ನಮಗೆ.
ಇಲ್ಲ, ಇದು ನಾವೆಲ್ಲ ಹೊಸಬರು ಮಾಡಿದ್ದಾರೆ ತುಂಬ ಶ್ರದ್ಧೆಯಿಂದ. ಅವ್ರ ಕಥೆ ಹೇಳಿದಾಗೆ ನಮಗೆ ಶ್ರೀಕಾಂತ್ ಬಂದು ನನಗೆ ಕಥೆ ಹೇಳಿದಾಗ, ನಮ್ಮ ಪುರಾತನ ಫಿಲಿಮ್ಸ್ನ ಹರಿಯವರು ಬಂದು ಕಥೆ ಹೇಳಿದಾಗ ಈ ಕಥೆನ ಯೋಚನೆ ಮಾಡಿದ್ದಾರೆ ಅಂತ ಅನ್ನಿಸ್ತು. ಯೋಚನೆ ಮಾಡಿದ್ದಾರೆ. ಇವಾಗ ಈಸಿ, ತುಂಬ ಈಸಿ. ತಮಿಳು ತೆಲುಗುನ ಸಿನಿಮಾ ನೋಡ್ಕೊಂಡು ಅಲ್ಲೊಂದು ಸಿನಿಮಾ ಇಲ್ಲೊಂದು ಸಿನಿಮಾ ಮಾಡಿಕೊಂಡು ಏನೋ ಬೇರೆ ಥರ ಮಾಡಿಬಿಟ್ಟಿದ್ದೀವಿ ಅಂತ ಮಾಡ್ಕೊಳ್ಳೋದು. ಈಗ ನಾವು ಸಿನಿಮಾ ನೋಡಿ ಎಲ್ಲ ಥರದ್ದು ಕೈಯಲ್ಲೂ ನೋಡ್ತೀವಿ, ಮನೆಯಲ್ಲೂ ನೋಡ್ತೀವಿ, OTTಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ನೋಡ್ತೀವಿ. ಅಷ್ಟರ ಮಧ್ಯೆ ಇದೊಂಥರ ಹೌದಪ್ಪ, ಇದೊಂದು ವಿಚಾರ ಬೇರೆ ಥರ ಇದೆ. ತಂದೆ ಮಗ ಅಲ್ಲದೆ ಒಟ್ಟು ಈ ನಗರ ಜೀವನ ಅಂತ ಏನಂತೀವಲ್ಲ, ಇದಕ್ಕೊಂದು ಆಕರ್ಷಣೆ ಆಗಿ ಬಂದವರು ಯಾರನ್ನ ಹೆಂಗೆ ಒಂಟಿ ಮಾಡಿಬಿಡ್ತಾರೆ. ಅವ್ರು ಒಂಟಿ ಮಾಡಿ ಮತ್ತೆ ಅವರು ಇಲ್ಲಿಗೆ ಹೋಗ್ತಾರೆ. ಈಗ ಮಕ್ಕಳಿಗೆ ನಾವು ಒಂದು ಚಿಕ್ಕ ವಯಸ್ಸಿನಲ್ಲಿ ಹೇಳ್ತಾ ಹೋಗ್ತೀವಿ, ಮಕ್ಕಳು ಹಂಗೆ ಓದಬೇಕು ಹಿಂಗೆ ಓದಬೇಕು ಅಂತ. ಅದ್ರ ಜೊತೆ ಈಗಿನ ಒಂದು ಮಕ್ಕಳಿಗೆ ಈಗಲೇ ನಾವು ಹಿರಿಯರಾದವರು, ನೀವು ಅಮೇರಿಕ ಹೋಗಿ ಚೆನ್ನಾಗಿ ಓದಿ, ಅಲ್ಲಿ ನೋಡಿ ಇಲ್ಲಿ ನೋಡಿ, ಅಪ್ಪ ಅಮ್ಮನ ಮರಿಬೇಡಿ ಅಂತ ಈಗಲಿಂದನೇ ತುಂಬಬೇಕು ತಲೆ ಒಳಗೆ. ತುಂಬಲಿಲ್ಲ ಅಂದರೆ ಅವರಲ್ಲಿ ವಾಪಸ್ ಅಲ್ಲಿಗೋದ್ರೆ ಬರಲ್ಲ, ಬರಲ್ಲ ಅವರು.
ಅಲ್ಲ, ಹೌದು.
ಯಾವಾಗ ಏನು ಮಾಡಬೇಕು ವಯಸ್ಸಾದಮೇಲೆ ಅಪ್ಪ ಅಮ್ಮ ಅವರೆಲ್ಲ ಅಲ್ವ, ಏನು ಮಾಡ್ಬೇಕು ಪಾಪ ಅವರು. ಹಂಗೂ ಒಂದು ಅಲ್ಲಿ ದುಡಿತಾ ಚೆನ್ನಾಗಿ ಅವ್ರ ಆಸೆ ಸಂಕಲ್ಪ, ಅವ್ನ ಮಗ ದುಡಿಬೇಕು ಅಂತ ಅವ್ರದ್ದು ಆ ಸಂಕಲ್ಪ ಚೆನ್ನಾಗಿರುತ್ತೆ, ಚೆನ್ನಾಗಿ ದುಡಿತಾ ಇರ್ತಾನೆ.
ಹೌದು ಹೌದು.
ಏಯ್ ಅಮ್ಮ ಏನಪ್ಪ ಏನೋ ಬರ್ತೀಯ ಅಂದರೆ ನಾನು ಹೆಂಗೆ ಅಲ್ಲಿ ಒಂದು ಹೈಟೆಕ್ ವೃದ್ಧಾಶ್ರಮ ಇದೆ, ಅಲ್ಲಿ ಹೇಳ್ತೀನಿ ಅವ್ರಿಗೊಂದು ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ಇದೆ, ಜಮ್ಮಿದೆ, ನಿಮ್ಮ ನೆಲದ ಮೇಲೆ ಕಾಲಿಡೋದಕ್ಕೆ ಬಿಡಲ್ಲ, ಮಕ್ಕಳಿಗೆ ಹೇಳ್ತಾರಲ್ವ ಹಾಗೆ ನೋಡ್ಕೊಳ್ತಾರೆ. ಅಲ್ಲಿ ಹೋಗಿ ನೋಡಿ ಮಾಡಿ ಸೂಪರ್ ಅಂತ ಹೇಳ್ತಾರೆ.
ಜಾಸ್ತಿ ಆಗ್ತಿದೆ ಸರ್ ಅದೀಗ ಅಂತ.
ಹೌದು, ಭಯ ಆಗಲ್ವ ನಿಮಗೆ? ಪಾಪ ಪಾಪ ತಂದೆ ತಾಯಿಗಳ ಸಂಕಲ್ಪ ಇದೆಯಲ್ಲ ಮಕ್ಕಳಿಗೆ, ನಾವು ಫೀಡ್ ಮಾಡೋದಿದೆಯಲ್ಲ ಹುಟ್ಟಿದ ತಕ್ಷಣ ಅವನಿಗೆ.
ಖಂಡಿತ.
ಯಾಕಂದರೆ ಅದೊಂದು ತಲೆ ಒಳಗೆ, ನೀನು LKGಗೆ ಇಷ್ಟು ಲಕ್ಷ ಕೊಟ್ಟೆ, ಕಾಲೇಜಿಗೆ ಹೋಗ್ಬೇಕಾದ್ರೆ ಇಷ್ಟು ಕೊಟ್ಟೆ, ಇದು ಮೆಡಿಕಲ್ ಇಷ್ಟಾಯಿತು, ಇಂಜಿನಿಯರ್ ಇಷ್ಟು, ಅವನಿಗೆ ಅವ್ನು ವ್ಯಾಪಾರಸ್ಥರು ಮಾಡ್ತಾಯಿದ್ದೀವಿ ನಾವು ಮಕ್ಕಳಿಗೆ ಅಲ್ವಾ, ವ್ಯಾಪಾರಸ್ಥರು ಮಾಡ್ತಿದ್ದೀವಿ ಅವ್ರನ್ನ.
ಹೌದು ಹೌದು.
ಅದ ನೀ ಅಷ್ಟು ಮಾಡಿ ಅಪ್ಪ, ಇದನ್ನು ನೀನು ಚೆನ್ನಾಗಿರಲಿ ಅಂತ ಮಾಡಿದ್ದಪ್ಪ, ನೀನು ನನ್ನ ಮರಿಬೇಡಪ್ಪ.
ಹೌದು, ಅದು ಹೇಳಬೇಕು ಡೇ ಒನ್ನಿಂದಾನೆ.
ಹೇಳಲೇಬೇಕು. ಹೌದು, ಹೇಳಬೇಕು. ಅಂದರೆ ಬಿಟ್ಟು ಹೋಗ್ತಾನೆ, ಇರಲ್ಲ ಅವನು.
ನಿಜ.
ಇಲ್ಲೇನಾಗುತ್ತೆ, ಇಲ್ಲಿ ಹೈಟೆಕ್ದು ವೃದ್ಧಾಶ್ರಮದಲ್ಲೆಲ್ಲ ಇರ್ತಾರೆ. ಬೆಳಗ್ಗೆ ಎದ್ದ ತಕ್ಷಣವೇ ಆ ಮಗನೋ ಸೊಸೆನೋ ಮೊಮ್ಮಕ್ಕಳು ಯಾರನ್ನೋ ತಾತ ಅಪ್ಪ ಎದ್ದೇಳಪ್ಪ ಅಂದರೆ ಚಂದ. ಅಲ್ಲಿ ಯಾರೋ ಇರ್ತಾನಲ್ಲ ಅವನು ಬಂದು good morning sir, this is the time for 6:30 sir, we are going for yoga sir, this is the tiffin sir ಅಂದರೆ ಅವನು ಇದು ಯಾವುದೋ ಮಿಷಿನ್ ಲೋಕದಲ್ಲಿದ್ದೀವಿ ಅಂತ ಅನ್ನಿಸ್ಬಿಡ್ತು. ಒಂಟಿತನ ಅಂದರೆ ಅಷ್ಟೆಲ್ಲ ಹೈಟೆಕ್ ಆಗಿದ್ರೂ ಅದು ಒಂಟಿತನ ಅನಿಸುತ್ತೆ. ಆ ಒಂದಷ್ಟು ಒಂಟಿತನದ ಒಂದಷ್ಟು ಆ ಕೊರಗನ್ನ ಹೇಳಕ್ಕೆ ಹೋಗ್ತಾರೆ ಇಲ್ಲಿ.
ಸೂಪರ್.
ಇದು ಮಗ ಅಲ್ಲ, ಅವನು ಒಂಥರ ತಾಯಿ ಥರ ಅಂತ ಅನ್ನಿಸ್ಬಿಡ್ತಾನೆ ಅವನು.
ಹ್ಮ್ ಹ್ಮ್
ಅಯ್ಯೋ ಹೌದಲ್ಲಪ್ಪ, ನನ್ನ ಹೆಂಡ್ತಿ ಇದ್ಲು, ನನ್ನ ಹೆಂಡ್ತಿ ನನ್ನನ್ನು, ಹೌದು, ನನ್ನ ಹೆಂಡ್ತಿತನವನ್ನೆಲ್ಲವನ್ನು ಪೂರೈಸಿ ಒಂದು ಮುಪ್ಪು ಬಂದಾಗ ನಾವಿಬ್ಬರು ತಂದೆ ತಾಯಿಗೆ ಅಂದರೆ ಅವಳು ನನಗೆ ತಾಯಿ ಆಗ್ತಾಳೆ, ನಾನು ಅವಳಿಗೆ ತಂದೆ ಆಗ್ತೀನಿ.
ಹ್ಮ್ ಹ್ಮ್
ಆ ಒಂದು ಸ್ಥಿತಿನ ನನ್ನ ಹೆಂಡ್ತಿಂದ ನನಗೆ ಸಿಕ್ಕಿರಲ್ಲ. ಯಾರು ಸುಧಾ ಬೆಳವಾಡಿಯವರು ಮಾಡಿದ್ದಾರೆ, ಸಿಕ್ಕಿರಲ್ಲ.
ಹ್ಮ್ ಹ್ಮ್
ಆ ಮಗ ನಮ್ಗೆ ಆ ಮಮಕಾರ ತೋರಿಸಿರ್ತಾನೆ, ಆ ಪ್ರೀತಿ ತೋರಿಸಿರ್ತಾನೆ, ಆ ಕಾಳಜಿ ತೋರಿಸಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಅಪ್ಪ ಎದ್ದೇಳು, ಊಟ ಮಾಡು, ತಿಂಡಿ ತಿನ್ನು, ಮಾತ್ರೆ ಮಾತ್ರೆ ತೊಗೋಬೇಕು ನೀನು, ಪಾಯಸ ಇಲ್ಲ, ಪಾಯಸ ಮಾಡಿಲ್ಲ, ನಿಂಗೆ ಶುಗರ್ ಇದೆ, ನಾನು ಆಮೇಲೆ ಬಂದು ಮಾಡ್ಕೊಡ್ತೀನಿ, ನಾನು ಗೊತ್ತು ನನಗೆ ಎಷ್ಟು ಸ್ಪೂನ್ ತಿನ್ನಿಸ್ಬೇಕು ಅಂತ.
ಹ್ಮ್ ಹ್ಮ್
ಅವನು ಆ ಒಂದು ಹೀರೋ ನನಗೊಂದು ಹೌದಲ್ವ, ನನ್ನ ತಾಯಿ ಥರ ನೋಡ್ಕೋತಿದ್ದಾನಲ್ಲ ಅಂತ ಅನ್ನಿಸ್ಬಿಡುತ್ತೆ.
ಹ್ಮ್
ಈ ಥರದ್ದು ತಂದೆ ಮಗ ಜೊತೆಗೆ ಈ ಒಂದಷ್ಟು ವಿಚಾರಗಳನ್ನು ಶ್ರೀಕಾಂತ್ ಅವ್ರು ಚೆನ್ನಾಗಿ ಕಟ್ಟಿದ್ದಾರೆ.
ಹ್ಮ್ ಹ್ಮ್.
ಅದಕ್ಕೆ ನಮಗೆ ಇದು ಇಂಟ್ರೆಸ್ಟ್ ಅಂತ ಅನ್ನಿಸ್ತು ಇದು.
Super sir, super.
ಹಾಂ.